ಈಗ ಗಾಡಿನ ಕ್ರಾಸಿಂಗ್ ಮಾಡ್ತಾವ್ರ ಗುರು. ಗುರು ಇದರಲ್ಲಿ ಸ್ವಲ್ಪ ಹಾಕ್ತಾರೆ, ಸ್ವಲ್ಪ ಹಾಕಾದ್ಮೇಲೆ ಸೆಂದೂರ ಹಾಕ್ತಾರೆ. ಯಾವ್ದೋ ಗಾಡಿ ದಾವ ಹಾಕೊಂಬಿಟ್ಟೈತಿ ಇಲ್ಲಿ. ಫೋನ್ ಇಲ್ವಂತೆ, ಚೇಂಜ್ ಇಲ್ವಂತೆ ಐನೂರು ರೂಪಾಯಿಗೆ. ಟೀ ಕೊಟ್ಟು ವಾಪಸ್ ಇಸ್ಕೊಂಡ, ಏನು ಮಾಡ್ತೀರಾ ಗುರು? ಇವಾಗ ಬಂದು ಪಾರ್ಕಿಂಗಲ್ಲಿ ಹಾಕಿದ್ದೀನಿ ಗುರು. ಅಲ್ಲಿ ಪಾರ್ಕಿಂಗಿಂದ ಇಲ್ಲೊಂದು ಪಾರ್ಕಿಂಗ್ ಗಾಡಿ ಹಾಕ್ಸಿದ್ರು ಇಲ್ಲಿ ನೋಡು ಗುರು. ನಮ್ಮ ಚಿಕ್ಕಬಳ್ಳಾಪುರ ಗಾಡಿಗಳು ಇದ್ದಾವೆ. ನಮ್ಮ ಶಶಿ ಅಣ್ಣೊಂದು, ವಿನಿ ಅಣ್ಣೊಂದು ಎರಡು ಗಾಡಿ ಗುರು. ಫೈನಲಿ ಇದು ಮೂರನೇ ಪಾಯಿಂಟ್ ಗುರು ಖಾಲಿ ಮಾಡ್ತಿರೋದು. ಫಸ್ಟು ಸೇಂದೂರ ಮಾಡಿದ್ರು, ಆಮೇಲೆ. ಹಾಯ್ ಫ್ರೆಂಡ್ಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಲೋಡಪ್ಪೆಲ್ಲ ಎಲ್ಗಪ್ಪ ಅಂತಂದರೆ ಇಲ್ಲೇ ಒಂದು ಮಾವಿನಕಾಯಿ ಹೊಡಿತಾ ಇದ್ದೀನಿ. ಅಲ್ಲೇ ಒಂದು ಐದಾರು ಟ್ರಿಪ್ ಮಾಡಿದೆ. ಸ್ವಲ್ಪ ಮೊಬೈಲ್ ಇಲ್ಲದ ಕಾರಣ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಈಗ ಒಂದೊಂದೇ ವೀಡಿಯೋಸ್ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ನೋಡೋಣ ಬನ್ನಿ. ಇವತ್ತು ನಮ್ಮೂರಲ್ಲಿ ಲೋಡ್ ಮಾಡಿಸ್ತಾ ಇದ್ದೀನಿ, ಕುದೂರಲ್ಲೇ. ಅಲ್ಲೇ ಮೂರು ದಿವಸ ಆಯ್ತು ಲೋಡ್ ಮಾಡಿಸಿ, ಮೂರು ದಿವಸ ಲೋಡ್ ಇರಲಿಲ್ಲ. ನೋಡೋಣ ಬನ್ನಿ, ಈಗ ನಾವು ಎಲ್ಲಿ ಲೋಡ್ ಮಾಡ್ತೀನಿ ತೋರಿಸ್ತೀನಿ ಮಂಡಿಲಿ. ನೋಡಿ, ಈಗ ವೀಡಿಯೋ ಎಡಿಟ್ ಮಾಡ್ತಾಯಿದ್ದೆ, ಮುಗೀತು. ಬನ್ನಿ ತೋರಿಸ್ತೀನಿ. ಇದೇ ಮಂಡಿ, ಇದು ಬಂದು ಕಾಗ್ಮುಡುಗೇಟು. ನೋಡಿ, ಲೋಡ್ ಮಾಡ್ತಾ ಇದ್ದಾರೆ. ಈಗ ಗಾಡಿನ ಕ್ರಾಸಿಂಗ್ ಮಾಡ್ತಾವ್ರೆ ಗುರು. ನೋಡು, ಇಷ್ಟು ಲೋಡ್ ಮಾಡೋರೆ, ನಾನು ಸ್ವಲ್ಪ ಲೋಡ್ ಮಾಡಬೇಕು. ಇವಾಗ ಟೀ ಕುಡ್ಕೊಂಬಂದು ಟೀ ಕುಡ್ಕೊಂಬರ್ಬೇಕು. ಯಾಕಂದರೆ ಈಗ ಅಲ್ಲೇ ಸೀಸನ್ ಮುಗೀತಾ ಬಂತು, ಆಲ್ಮೋಸ್ಟ್ ಲೋಡೆಲ್ಲ ಕಮ್ಮಿ ಆಗ್ಬಿಟ್ಟವೆ. ನಾನು ಗೂಡಾಗಿ ಫಿಕ್ಸ್ ಮಾಡಿದ್ದೀನಿ ಗುರು, ಸುಮ್ಮನೆ ಮಳೆ ಟೈಮು ಯಾವ ರಿಸ್ಕು ಅಂತೇಳಿ ಗುರು. ಈಗ ಟೈಮ್ ಬಂದು ಹತ್ತುವರೆ ಗುರು, ಇನ್ನೂ ಲೋಡ್ ಆಗಿಲ್ಲ. ಯಾಕಂದರೆ ಮಾಲೆಲ್ಲ ಕಮ್ಮಿ ಅಲ್ಲ, ಈಗ ಸೀಸನ್ ಮುಗಿತಾ ಬಂತು. ಕರೆಂಟ್ ಬೇರೆ ಇಲ್ಲ ಗುರು. ನೋಡಿ, ಲೋಡ್ ಮಾಡ್ತಾವ್ರು, ಇನ್ನ ಲೋಡ್ ಮಾಡ್ಕೊಂಡು ಹೊರಡಬೇಕು. ನೋಡಿ ಗುರು, ಇದರಲ್ಲಿ ಸ್ವಲ್ಪ ಹಾಕ್ತಾರೆ, ಸ್ವಲ್ಪ ಹಾಕಾದ್ಮೇಲೆ ಸೆಂದೂರ ಹಾಕ್ತಾರೆ, ಸೆಂದೂರ ಮಾಡ್ಕೊಂಡು ಹೋಗ್ಬೇಕು. ನೋಡಿ, ಅಲ್ಲಿ ನಿಂತವ್ರಲ್ಲ ಅವರೇ ಮಂಡಿ ಓನರು. ಹಾಂ, ಯಾರೋ ನಮ್ಮ ಅಂಕಲ್ ಇವರು, ಇವರೇ ಲೋಡ್ ಮಾಡಿಸೋದು ಗುರು. ಇವಾಗ ಬಾದಾಮಿ ಲೋಡ್ ಮಾಡಿದ್ರು, ಇವಾಗ ಕಾಟ ಮಾಡಿಸ್ಕೊಂಬಂದು ಸೇಂದೂರ ಒಂದು ಎಂಟುನೂರು ಕೆ ಜಿ ಬರುತ್ತಂತೆ, ಒಂದು ಎಂಟುನೂರು ಕೆ ಜಿ ಅದನ್ನು ಹಾಕ್ತಾರೆ ಗುರು. ಈಗ ಫೈನಲಿ ಲೋಡ್ ಮಾಡ್ಕೊಂಡು ಕಾಟ ಮಾಡ್ಕೊಂಡು ಟಾರ್ಪಲಲ್ಲಿ ಹಾಕೊಂಬಂದೆ. ಇದು ಬಂದು ಕೃಷ್ಣಗಿರಿ ಪವಿತ್ರಮು. ಕೃಷ್ಣಗಿರಿ ಟೋಲ್ ಬಿಟ್ಮೇಲೆ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಹೋಗ್ತಾ ಇದ್ದೀನಿ. ಈ ಟೈಮ್ ಬಂದು ನೈಟ್ ಒಂದು ಗಂಟೆ ಗುರು. ಹೋಗಿ ಕರೆಕಲ್ ಟೋಲ್ ಹತ್ರ ಒಂದು ಟೀನ ಕಾಫಿನ ಕುಡಿದ್ಬಿಟ್ಟು ಹೋಗ್ಬೇಕು. ನೋಡಿ ಇನ್ನು ಇರೋ ಡೀಸೆಲ್ಗೆ ಇನ್ನೂ ಒಂದು ಟ್ರಿಪ್ ಮಾಡ್ಬೋದು, ಖಾಲಿ ಮಾಡ್ಕೊಂಬಂದು. ನಾನು ಆ ಕಡೆಯಿಂದ ಎಮ್ ಟಿನೇ ಬರಬೇಕು. ಲೋಡ್ ಮಾಡ್ಕೊಂಬರಕಂದ್ರೆ ತಿರ್ಗಾ ಸೀರಿಯಲ್ಗೆ ಹಾಕೋಕ್ಕಾಗಲ್ಲ ಗಾಡಿನ. ನೋಡಿ, ಯಾವ್ದೋ ಗಾಡಿ ದಬಾಕೊಂಬಿಟ್ಟೈತಿ ಇಲ್ಲಿ. ಹಾಂ, ಯಾವ್ದೋ ಪೆಟ್ರೋಲ್ ಗಾಡಿ ದಬಾಕೊಂಬಿಟ್ಟೈತೆ. ಇಲ್ಲಿ ಮಾಮೂಲಿ ನೈಸ್ ರೋಡು ಅಪ್ಪು. ಹೌ ಹಾಂ, ಏ ಏನೋ ಕೆಮಿಕಲ್ ಗುರು ವಾಸನೆ ಗುರು. ಈಗ ನೈಸರ್ ಟೋಲ್ ಹತ್ರ ಟೀ ಕುಡಿಯೋಣ ಅಂತ ಹಾಕ್ದೆ ಲಾಸ್ಟ್ ಎಂಡಿಂಗಲ್ಲಿ. ಫೋನ್ ಪೇನು ಇಲ್ವಂತೆ, ಚೇಂಜ್ ಇಲ್ವಂತೆ ಐನೂರು ರೂಪಾಯಿಗೆ. ಟೀ ಕೊಟ್ಟು ವಾಪಸ್ ಇಸ್ಕೊಂಡ. ಏನು ಮಾಡ್ತೀರಾ? ಬನ್ನಿ ಹೋಗೋಣ, ಸ್ವಲ್ಪ ನಿನ್ಸ್ಕೊಂಡು ಹೋಗೋಣ. ಏನಂದರೆ ಮಾವಿನಕಾಯಿ ತುಂಬ ತುಂಬಿ ಎಲ್ಲ ತೊಟ್ಟಿ ಎಲ್ಲ ವಾಸನೆ ಗುರು. ಈ ಕಡೆ ಒಳಗಡೆ ಟೈರ್ ಮಾತ್ರ ಯಾಕೋ ಏರ್ ಹಿಡಿತಿಲ್ಲ, ಏನು ಅಂತ ಗೊತ್ತಿಲ್ಲ. ಈ ಸತಿ ಪೌಡ್ರ್ ಮಾಡಿಸ್ಬೇಕು ಗುರು. ನೋಡಿ ಮಾಲೆಲ್ಲ ಹಿಂದಕ್ಕೆ ಬಂದ್ಬಿಟ್ಟೈತೆ ಅಲ್ಲೇ ಗುರು. ಇವಾಗ ತಮಿಳ್ನಾಡು ಎಂಟ್ರಿ ಆಗಿ ಚೆಕ್ ಪೋಸ್ಟ್ ಬಿಟ್ಟು ಹೋಗ್ತಾ ಇದೀನಿ. ಇಲ್ಲಿ ಏನಪ್ಪ ಅಂತಂದರೆ ಕೆಲವು ಗಾಡಿಗಳು ಐನೂರು ರೂಪಾಯಿ ಕೊಟ್ಟು ರೂಢಿ ಮಾಡ್ಬಿಟ್ಟವ್ರೆ ಮಾವಿನಕಾಯಿಗೆ. ಪಾಸಿಂಗ್ ಲೋಡ್ ಬಂದರೆ ನೂರು ರೂಪಾಯಿ ಇಸ್ಕೊಂತಾರೆ, ಸ್ವಲ್ಪ ಓವರ್ ಲೋಡ್ ಬಂತು ಅಂದರೆ ಐನೂರು ರೂಪಾಯಿ ಫಿಕ್ಸ್ ಮಾಡ್ಬಿಟ್ಟವ್ರೆ. ಏನು ಮಾಡೋಕ್ಕಲ್ಲ, ಕೆಲವೊಬ್ರು ಗಾಡಿಗಳು ಮಾಡಿ ಎಲ್ಲ ಗಾಡಿಗಳವ್ರಿಗೂ ಅದೇ ರೇಟ್ ಮಾಡ್ತಾರೆ ಗುರು. ಇವಾಗ ಬಂದೆ, ಇದು ಕೃಷ್ಣಗಿರಿ ಬಿಟ್ಟು ಒಂದು ಹದಿನೈದು ಕಿಲೋಮೀಟ್ರ್ ಮೇಲೆ ಪಯ್ಯೂರು ಅಂತ ಸಿಗುತ್ತೆ, ಆ ರೋಡಲ್ಲಿ ಹೋಗ್ಬೇಕು. ಇಲ್ಲಿಂದ ಒಂದು ಪಯ್ಯೂರಿಂದ ಒಂದು ಎರಡು ಒಂದು ಎರಡು ಮೂರು ನಾಲ್ಕು ಕಿಲೋಮೀಟ್ರ್ ಒಳಗೆ ಹೋದರೆ ಇಲ್ಲೇ ಇರೋದು ನೋಡಿ. ಇಲ್ಲೇ ಒಂದು ಮೂರು ಐದು ನಾಲ್ಕೈದು ಮಂಡಿಗಳವು ಇಲ್ಲೇ, ಎಲ್ಲ ಫ್ಯಾಕ್ಟ್ರಿಗಳು ನೋಡ್ಗುರು. ಇನ್ನು ಹಿಂದೆಗಡೆ ಯಾವ ಒಂದು ಎರಡು ಗಾಡಿ ಬರ್ತಾವೆ ಗುರು. ಇವಾಗ ಫ್ಯಾಕ್ಟ್ರಿ ಒಳಗೆ ಬಂದು ಒಂದೆರಡು ಸ್ಯಾಂಪಲ್ ಪೀಸ್ ಸ್ಯಾಂಪಲ್ ತಗೊಂಡೋಗಿ ಇದನ್ನು ಡೆನ್ಸಿಟಿ ಚೆಕ್ ಮಾಡ್ತಾರೆ. ಡೆನ್ಸಿಟಿ ಚೆಕ್ ಮಾಡಾದ್ಮೇಲೆ ಅಲ್ಲಿ ಎಂಟ್ರಿ ಮಾಡ್ತಾರೆ. ಎಂಟ್ರಿ ಮಾಡಿ ಇಲ್ಲಿ ಕಾಟ ಮಾಡಿಸಿ ಸೀದಾ ಮುಂದಕ್ಕೆ ಹೋದರೆ ಪಾರ್ಕಿಂಗು. ತಿರ್ಗಾ ಬೆಳಿಗ್ಗೆ ಬಂದು ಕರ್ಕೊಂಡು ಹೋಗ್ತಾರೆ ಗುರು. ಕರ್ಕೊಂಡೋಗಿ ಇಲ್ಲಿ ಒಳಗಡೆ ಅನ್ಲೋಡ್ ಮಾಡ್ತಾರೆ ಗುರು. ಇವಾಗ ಬಂದು ಪಾರ್ಕಿಂಗಲ್ಲಿ ಹಾಕಿದ್ದೀನಿ. ನೋಡೋಣ ಎಷ್ಟು ಗಂಟೆ ಖಾಲಿ ಮಾಡ್ತಾರೆ ಗೊತ್ತಿಲ್ಲ ಗುರು. ಒಂದು ಎಂಟು ಗಂಟೆಗೆ ಬರ್ತಾರೆ ಕರೆಕ್ಟಾಗಿ ಖಾಲಿ ಮಾಡೋಕ್ಕೆ. ಕರ್ಕೊಂಡು ಹೋಗ್ತಾರೆ ಇಲ್ಲಿಂದ, ಕರ್ಕೊಂಡೋಗಿ ಖಾಲಿ ಮಾಡಿಸ್ತಾರೆ
ನಮ್ ದುಡ್ಡು లేక ఏ నా అకౌంట్ లేవా నా మూడు వేలు దుడ్డు రూపాయలు.
ಗುರು. ಅಲ್ಲಿ ಪಾರ್ಕಿಂಗಿಂದ ಇಲ್ಲೊಂದು ಪಾರ್ಕಿಂಗ್ ಗಾಡಿ ಹಾಕ್ಸಿದ್ರು. ಇಲ್ಲಿ ಮ್ಯಾಗಡೆ ಶೆಡ್ ಶೀಟ್ ಇರೋದಕ್ಕೆ ಒಳ್ಳೆ ತಣ್ಣಗೈತೆ ಗುರು. ನಾನು ಬೇರೆ ಈ ಥರ ಫ್ಯಾನ್ ಪಕ್ಕನೇ ಹಾಕಿದ್ದೀನಿ ಗಾಡಿನ ನೋಡಿ.
ನೋಡ್ಬೋದು ನಮ್ಮ ಚಿಕ್ಕಬಳ್ಳಾಪುರ ಗಾಡಿಗಳು ಇದ್ದಾವೆ. ನಮ್ಮ ಶಶಿ ಅಣ್ಣೊಂದು, ವಿನಿ ಅಣ್ಣೊಂದು ಎರಡು ಗಾಡಿ, ನಮ್ಮ ವೆಂಕಿ ಅಣ್ಣೊಂದು ಎರಡು ಗಾಡಿ, ಒಂದು ಗಾಡಿ ಎಸ್ ಪಿ ಟಿ. ಇವರು ನಮ್ಮ ಶ್ರೀನಗರ್ ಕಿಂಗು. ಈಗ ಮಲಗಿರೋರ್ದು ಈ ಗಾಡಿ. ಒಳ್ಳೆ ಬಿಸ್ತೋಡ್ದೈತೆ ಗುರು ಒಟ್ನಲ್ಲಿ ಮಾತ್ರ.
ಹೆಣ್ಮಗು ಹೆಣ್ಮಗು
ಹೆಣ್ಮಗು ಮಲಗೈತಿ. ಏನ್ ಕೊಡ್ಸೇ ಕೊಡ್ಸಲ್ವಾ ಜ್ಯೂಸ?
ನೀನ್ ಕೊಡ್ಸೋದಿಲ್ಲ ಏನೋ ಇಲ್ಲ, ಹೋಗಪ್ಪ.
ಬಾಣ ಆಯ್ತು ಬಾ.
ಬೇಡ. ಇರೋ, ಅವ್ನು ಕಳಿಸ್ತೀನಿ ಇರೋ.
ಯಾರನ್ನ?
ಬಾ ಇಲ್ಲಿ ಇರ್ತೀನಿ.
ಬಾ ಅಲ್ವಾನ. ಇವರು ಅನ್ಲೋಡ್ ಮಾಡಕ್ ಕರೆದ್ರು. ಇಲ್ಲಿ ನೋಡ್ರಿ ತಮಿಳ್ನಾಡು ಗಾಡಿ ಅವರು ಗಾಡಿ ಹಾಕ್ಬಿಟ್ಟವ್ರೆ. ಕಟ್ಟಾಗಲ್ಲ ಏನಿಲ್ಲ. ಹಾ
ಅಣ್ಣ ಬಂದ ಸ್ಟಾರ್ಟ್ ಮಾಡು ಅಂತ ಹೇಳ್ದ.
ಸ್ಟಾರ್ಟ್ ಮಾಡೋ ಅಂದ್ರು ನಮ್ಮ ಅಣ್ಣವರು. ಅವ್ರು ಮಾವ ಗಾಡೀಲಿ ಕೂತವ್ರೆ. ಪಾಪ ನಮ್ಮ ಅಣ್ಣಂದು ಮೊಬೈಲ್ ಕಳ್ದೋಯ್ತು, ಮೊಬೈಲ್ ಚೆಕ್ ಮಾಡ್ತವ್ರೆ. ಗುರು ಫೈನಲಿ ಖಾಲಿ ಮಾಡ್ತವ್ರೆ, ಇನ್ನೊಂದು ಸ್ವಲ್ಪ ಐತೆ. ಏನಪ್ಪ ಅಂದರೆ ಸ್ವಲ್ಪ ವೇಸ್ಟೇಜ್ ತೆಗ್ದ್ಬಿಡ್ತಾರೆ, ಅದೇ ಹಿಂಸೆ. ಶಶಿ ಅಣ್ಣೊಂದು ಖಾಲಿ ಮಾಡ್ತಾವ್ರೆ ಗುರು. ಫೈನಲಿ ಇದು ಮೂರನೇ ಪಾಯಿಂಟ್ ಗುರು ಖಾಲಿ ಮಾಡ್ತಿರೋದು. ಫಸ್ಟು ಸೇಂದರ ಮಾಡಿದ್ರು, ಆಮೇಲೆ ಬಾದಾಮಿ ಅಲ್ಲೇನೋ ಚೇಂಬರ್ ಫುಲ್ ಆಯ್ತು ಅಂತೀರ, ಇಲ್ಲ ಯಾವ್ದೋ ಕರ್ಕೊಂಬಂದವ್ರೆ ನೋಡಿ. ನಮ್ಮ ದೋಸ್ತ್ ಇವರು, ಅವನು ಯೂಟ್ಯೂಬರು, ಟೀ ಕೊಡಿಸ್ತಾನೆ ಎಲ್ಲರಿಗೂ. ಜಿಗ ಎಲ್ಲ ಕರ್ಕೊತಾನೆ ಅಣ್ಣ ಬಂಡು. ಗುರು ಫೈನಲಿ ಖಾಲಿ ಆಯಿತು. ಈ ಕಾಟ ಮಾಡಿಸ್ಬಿಟ್ಟು ಅಕೌಂಟ್ ನಂಬರ್ ಕೊಟ್ಟು ಹೋಗ್ಬೇಕು. ಇನ್ನು ಮುಂದಿನ ನೋಡಲ್ಲಿ ಸಿಗೋಣ ಫ್ರೆಂಡ್ಸ್, ಬಾಯ್. ಗುರು ಇವಾಗ ಖಾಲಿ ಮಾಡ್ಕೊಂಡು ನೈಟು ಹನ್ನೆರಡುವರೆ ಈಗ ಮನೆಗೆ ಹೋಗ್ತಾ ಇದ್ದೀನಿ. ಇದು ಬಂದು ನಿನ್ನ ನಮ್ಮ ಮನೆ ನಿಯರ್ ಬಂತು ಮರೂರು ರೋಡ್ ಇದು ನೋಡಿ. ಏನು ವಿಡಿಯೋ ಮಾಡ್ತೀರ ಅಂತ ಹೇಳು. ಹಾಂ ಇಲ್ಲ ಯಾಕಂದ್ರೆ ಆ ಕಡೆಗೆ ಹಾಕಲ್ಲ ಇವನ್ನ.
ಸೈಡ್ಗೆ ಹಾಕು.
ಹಿಂಗೆ ರಿವರ್ಸ್ ಹೊಡಿ ಬಾ. ಏನೇ ಅನು, ಓಯ್ ಅನು.